ನಮ್ಮ ರಾಜ್ಯ ಬರಪೀಡಿತ ಪ್ರದೇಶವಂತ ಕೇಂದ್ರ ಸರ್ಕಾರ ಭದ್ರಾ ಮೇಲ್ದಂಡೆ ಯೋಜನೆಗೆ 5200 ಕೋಟಿ ರೂಪಾಯಿಗಳನ್ನು ಹಣ ಬಿಡುಗಡೆ ಮಾಡಿದ್ದು ನಮ್ಮ ಕೇಂದ್ರ ಸರ್ಕಾರ ಅಂತ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅವರು ಹೆಮ್ಮೆಯಿಂದ ಹೇಳಿದರು. ನಾಯಕನಹಟ್ಟಿ ಸಮೀಪದ ಗೌಡಗೆರೆ ಗ್ರಾಮದಲ್ಲಿ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಚಿತ್ರದುರ್ಗ ಕೆನರಾ ಬ್ಯಾಂಕ್ ಜೋಗಿಹಟ್ಟಿ ಅವರ ಸಹಯೋಗದಲ್ಲಿ ಅಭಿವೃದ್ಧಿ ಹೊಂದಿದ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಳಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರಾದ ಇ ರಾಮರೆಡ್ಡಿ, ಮೊಳಕಾಲ್ಮೂರು ಮಂಡಲ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಓ ಮಂಜುನಾಥ್, ಮಾಜಿ ತಾಲೂಕು ಪಂಚಾಯಿತಿಯ ಸದಸ್ಯರು ಎನ್ ದೇವರಹಳ್ಳಿ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ KS Diwakar Reddy, KP Tarakesh, Tarun, DG Govindappa, Gowdagere ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಧಮ್ಮ ಬೋರಯ್ಯ, ಸದಸ್ಯರುಗಳು, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಬಾಲರಾಜ್ ನಾರಾಯಣಸ್ವಾಮಿ, ಆಪ್ತ ಸಹಾಯಕ ಜಿಎಚ್ ಮೋಹನ್ ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ GO Obalesh, MH Lakshman, lead bank manager Thippeswamy, NABARD manager Kavitha, Nayakanahatti Canara bank manager Rammohan, Jogihatti Canara bank manager Gauri, PSI to Shivakumar, ಸಮುದಾಯ ಕೇಂದ್ರದ ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.
ಅಂದರೆ ನಾವೇನು ಗೊತ್ತಿಲ್ಲ, ನಾವು ಸುಮ್ಮನೆ ಕಾರ್ಡು ತೀರ್ಕೊಂಡು ಹೋಗಲ್ಲ. ಆ ಹಾಸ್ಪಿಟ್ಲ್ಗೆ ಹೋದ್ರೆ BPL card ತೀರ್ಕೊಂಡು ಹೋಗೋದಿಲ್ಲ. ಅದಕ್ಕೆ ಕೆಲವು ಹಾಸ್ಪಿಟ್ಲ್ಗಳಿದೆ, ಅದು ನೋಂದಣಿಯನ್ನು ಮಾಡ್ಕೊಬೇಕು, ಅಂಥ ಹಾಸ್ಪಿಟ್ಲ್ಗೆ ಹೋಗಬೇಕು. ಆ ಇನ್ಶೂರೆನ್ಸ್ ದುಡ್ಡು ನಿಮ್ಮ ದುಡ್ಡೇ, ನೀವೇನೋ ಡೈರೆಕ್ಟಾಗಿ ಟ್ಯಾಕ್ಸ್ ಕಟ್ಟದೇ ಇರ್ಬೋದು. ಪ್ರತಿ ತಾಯಿ, ಪ್ರತಿ ವ್ಯಕ್ತಿ, ಪ್ರತಿ ವಿದ್ಯಾರ್ಥಿ ಟ್ಯಾಕ್ಸನ್ನು ಕಟ್ತಾನೆ. ಒಂದು ಪುಸ್ತಕ ತೆಗೆದುಕೊಂಡಕ್ಕೆ ಟ್ಯಾಕ್ಸ್ ಕಟ್ತಾನೆ, ಪೆನ್ಸಿಲ್ ತೆಗೆದುಕೊಂಡು ಟ್ಯಾಕ್ಸ್ ಕಟ್ತಾನೆ, ಪೆನ್ ತೆಗೆದುಕೊಂಡು ಟ್ಯಾಕ್ಸ್ ಕಟ್ತಾನೆ, ಟೀ ಕುಡಿಯೋಕೆ ಟ್ಯಾಕ್ಸ್ ಕಟ್ತಾನೆ, ಬಸ್ಸಲ್ಲಿ ಹತ್ತಿದ್ರೆ ಟ್ಯಾಕ್ಸ್ ಕೊಡ್ತಾನೆ, ಆಟೋಕ್ಕೆ ಹೋದ್ರೆ ಟ್ಯಾಕ್ಸ್ ಕೊಡ್ತಾನೆ. ಪ್ರತಿ ವ್ಯಕ್ತಿ ಒಂದಲ್ಲ ಒಂದು ಕಡೆ ಟ್ಯಾಕ್ಸ್ ಕಟ್ತಾನೆ. ನಮ್ಮ ದುಡ್ಡಿದೇನೆ ಯಾವುದೇ ಸರ್ಕಾರ ನಡೆಸೋದು. ಈ ರಾಜ್ಯದ ಮುಖ್ಯಮಂತ್ರಿ, ಇನ್ನೊಬ್ಬ ರಾಜ್ಯದ ಮಂತ್ರಿ, ಕೇಂದ್ರದ ಮಂತ್ರಿ ಯಾವನ ಅವ್ರ ಅಪ್ಪನ ಮನೆಯಿಂದ ತಂದು ಹಾಕೋದೇ ಇಲ್ಲ. ನಾವು ಮತ ಹಾಕ್ತಾ ಇರೋದು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ದೇಶದಲ್ಲಿ ಕೊಡಬೇಕು ಅಂತ. ನಮ್ಮ ಟ್ಯಾಕ್ಸನ್ನು ಸರಿಯಾಗಿ ವ್ಯಯ ಯಾರು ಮಾಡ್ತಾರೋ ಅವನಿಗೆ ವೋಟ್. ಅದರಿಂದ ಮಾತ್ರ ಸರ್ಕಾರಗಳು ಬದಲಾವಣೆ ಆಗೋದು, ರಾಜಕಾರಣಕ್ಕೆ ಬದಲಾವಣೆ ಆಗೋದು. ಇವತ್ತು ನರೇಂದ್ರ ಮೋದಿ ಅವರು ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ಅಂತ ಅನೇಕರಿಗೆ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಅಂಗನವಾಡಿಯಲ್ಲಿ ತಾವ್ಯಾರು ಅಂದ್ಕೊಂಡಿರಲಿಲ್ಲ. ಅಂಗನವಾಡಿ ಸಂಬಳನೂ ಅರ್ಧ ಕೇಂದ್ರ ಸರ್ಕಾರ ಕೊಡ್ತದೆ, ಅದು ರಾಜ್ಯ ಸರ್ಕಾರ ಕೊಡ್ತದೆ.
ಕಟ್ಟಡಕ್ಕೆ ಕೇಂದ್ರ ಸರ್ಕಾರ ಕೊಡ್ತದೆ, NRI ಮುಖಾಂತರ ಫ್ರೀಗನ್ನು ಕೊಡ್ತದೆ. ಈ ದೇಶದ ಅಂಗನವಾಡಿಗಳ ಜವಾಬ್ದಾರಿ ಪ್ರತಿ ತಾಯಿಯ ಹೆಣ್ಮಗುವಿನ ಆರೋಗ್ಯವನ್ನು ಕಾಪಾಡುವ. ಅವರು ಪ್ರೆಗ್ನೆಂಟ್ ಆದಮೇಲೆ ಆ ಮಗುವಿನ ಒಟ್ಟು ಆರೋಗ್ಯವನ್ನು ಡೈರಿಯಲ್ಲಿ ಮೇಂಟೈನ್ ಮಾಡಬೇಕು, ಹಾಸ್ಪಿಟ್ಲಲ್ಲಿ ಮೇಂಟೈನ್ ಮಾಡಬೇಕು. ದಿನನಿತ್ಯ ಪ್ರತಿ ತಿಂಗಳು ಅವ್ರಿಗೆ ಎಷ್ಟಿದೆ ಪರ್ಸೆಂಟೇಜ್ ಬ್ಲಡ್ಡು ಅಥವಾ ಏನೇನು ವಿಟಮಿನ್ಸ್ ಕಡಿಮೆ ಇದೆ, ಪ್ರತಿ ಡೈರಿ ಮೇಂಟೈನ್ ಮಾಡಬೇಕು. ಅಂದರೆ ಈ ದೇಶದ ಪ್ರಧಾನಿ ಜವಾಬ್ದಾರಿ, ಮುಖ್ಯಮಂತ್ರಿಯ ಜವಾಬ್ದಾರಿ, ಪ್ರತಿ ಮನೆಯ ಎಲ್ಲ ಸಮಸ್ಯೆಗಳಿಗೆ ಅಂಗನವಾಡಿ ಮುಖಾಂತರ ಅನೇಕ ಯೋಜನೆಗಳನ್ನು ಮನೆಗೆ ತಲುಪಿಸ್ತಾ ಇದ್ದಾರೆ. ನ್ಯೂಟ್ರಿಯನ್ ಫುಡ್ಡನ್ನು ಕೊಡ್ತಾ ಇದ್ದಾರಲ್ವ ಅಂಗನವಾಡಿಯಿಂದ. ಆದರೆ ಇಲ್ಲಿ ಯಾವುದು ಅಧಿಕಾರಿಗಳಿಲ್ಲ. ಯಾಕೆ ಅಂತ ಹೇಳಿದ್ರೆ ರಾಜಕೀಯ ವ್ಯತ್ಯಾಸಗಳು. ಪ್ರತಿ ಶಾಲೆಯಲ್ಲಿ ಉಪಾಧ್ಯಾಯರಿಗೆ ಬೇಕಂತ ಸಲಕರಣೆಗೆ ಹಣ ಕೊಡಬೇಕು. ಅವನು ಚಾಕ್ ಪೀಸ್ಗೆ, ಡಸ್ಟರ್ಗೆ, ಬೋರ್ಡ್ಗೆ ಎಲ್ಲ ಬೀದಿ ಎಳಿಬೇಕಾಗಿಲ್ಲ ಉಪಾಧ್ಯಾಯ. ಅಂದರೆ ದೆಹಲಿಯ ಸರ್ಕಾರ ಗ್ರಾಮೀಣ ಪ್ರದೇಶದ ಕಟ್ಟಕಡೆಯ ನಾಗರಿಕನ ಬಗ್ಗೆ ಯೋಚನೆ ಮಾಡುವಂಥ ಸಂಕಲ್ಪವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದ್ದರು. ಬಹುತೇಕ ಜವಾಬ್ದಾರಿಗಳು ರಾಜ್ಯ ಸರ್ಕಾರಗಳಲ್ಲಿ ಇರ್ತಾ ಇತ್ತು ಮತ್ತು ಕಾಂಗ್ರೆಸ್ಸು ಮಾಡಿತ್ತು. ನರೇಗಾ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ನವರು. ಅದೇ ಕಾಂಗ್ರೆಸ್ನವ್ರು ಮಾಡಿದ್ದಾರೆ, ನಾನು ಯಾಕೆ ಮಾಡಬೇಕು? ನರೇಂದ್ರ ಮೋದಿಯವರು ಫುಡ್ ಸೆಕ್ಯೂರಿಟಿ ಇರ್ಬೋದು, ನನ್ನ ಸರ್ಕಾರ ಬೇರೆ ಪ್ರಿಯಾರಿಟಿ ಕೊಡ್ತಾರೆ, ನಿಮ್ಮ ಪ್ರಿಯಾರಿಟಿ ಕೊಡುತ್ತಾನೆ ಅಂತ ಹೇಳಲಿಲ್ಲ. ಈ ದೇಶದಲ್ಲಿ ಕರೋನಾ ಬಂದ ನಂತರ ವಿಶ್ವ ಕರೋನಾವನ್ನು ಎದುರಿಸಬೇಕಾದ್ರೆ ಅನೇಕ ಮಹನೀಯರನ್ನು ಕಳ್ಕೊಂಡ್ವಿ, ಕುಟುಂಬ ಸದಸ್ಯರನ್ನು ಕಳ್ಕೊಂಡ್ವಿ. ಒಂದು ಸಾರಿ 40, 50ರಲ್ಲ ಪ್ಲೇಗ್ ಬಂದಿತ್ತಲ್ಲ, 70ರಲ್ಲಿ ಪ್ಲೇಗ್. ಆ ಪ್ಲೇಗ್ ಬಂದಾಗ ಮನೆ ಮನೆಯೂ ಊರೂರೇ ತನ್ನ ಅಸ್ತಿತ್ವನ ಕಳ್ಕೊಂಡ್ಬಿಟ್ಟಿತ್ತು, ಪ್ರತಿ ಜೀವವನ್ನು ಕಳ್ಕೊಂಡಿದ್ವಿ. ಆ ವಾತಾವರಣ ಎಲ್ಲಿ ನಿರ್ಮಾಣ ಆಗ್ಬಿಡ್ತದೋ ಅಂತೇಳಿ ಇಡೀ ವಿಶ್ವ ಇದಕ್ಕೆ ಪರಿಹಾರ ಏನು ಅಂತ ಭಾಳ ಗೊಂದಲದಲ್ಲಿತ್ತು, ಅಮೇರಿಕವನ್ನು ಒಳಗೊಂಡಂತೆ.
ಯಾವುದು ದೇಶ ಮಿಗಿಲಾಗಲಿಲ್ಲ. ಅಮೇರಿಕಾ, ಜಪಾನ್, UK, ಯಾವ ದೇಶನೂ ಲಕ್ಷಾಂತರ ಮಂದಿಯನ್ನು ಕಳ್ಕೊಂಡ್ರು. ನಿನ್ನೆ ಮೊನ್ನೆ ಪೇಪರ್ ನೋಡ್ತಾ ಇದ್ದೆ, ಅಮೇರಿಕಾದಲ್ಲಿ ಯಾವುದೋ ಮೆಡಿಸಿನ್ ಕೊಟ್ಟು 17,000 ಜನ ಒಂದೇ ಸಲ ಹೋಗ್ಬಿಟ್ರು ಅಂತ. ಮತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿರವರು ನನ್ನ ಸರ್ಕಾರ ಕೊಟ್ಟಂಥ ಯೋಜನೆ ಫಲಪ್ರದಾಯವಾಗಿದೆಯಾ ಇಲ್ವೋ, ನನ್ನ ಯೋಜನೆ ನಿಮಗೆ ಉಪಯೋಗ ಆಯ್ತೋ ಇಲ್ವೋ, ಪ್ರತಿ ಬಾರಿ ಮೋದಿಯವರು ವಿಕಸಿತ ಭಾರತದ ಮುಖಾಂತರ ಆ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಎಲ್ಲ ಚುನಾಯಿತ ಸದಸ್ಯರು, ಶಾಸಕ, ಲೋಕಸಭಾ ಸದಸ್ಯ, ಸರ್ಕಾರವನ್ನ ಈ ದೇಶದ ನಾಗರಿಕರ ಮನೆ ಬಾಗಿಲಿಗೆ ಕೊಂಡೊಯ್ಯುವಂಥ ಒಂದು ಕಾರ್ಯಕ್ರಮ ಇದು, ರಾಜಕೀಯ ಕಾರ್ಯಕ್ರಮ ಅಲ್ಲ. ಬಹಳ ವರ್ಷಗಳಲ್ಲಿ ಸ್ವಾತಂತ್ರ್ಯ ಬಂದ ನಂತರ ನಾವು ನೋಡಿದ್ದೇವೆ, ಯಾವುದೇ ಪ್ರಧಾನಿ ಒಬ್ಬ ಮತದಾರರ ಜೊತೆಗೆ ಮುಕ್ತವಾಗಿ ಚರ್ಚೆ ಮಾಡೋದಿಲ್ಲ.